ಎಲ್ಲರಿಗೂ ನಮಸ್ಕಾರಗಳು. Fourth standard ಪಾಠ ಒಂಬತ್ತು ಪದಗಳ ಆಟ. ಈ ಆಟದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪದಗಳ ಆಟ ಮೀನ್ಸ್ ವರ್ಡ್ ಗೇಮ್, ಅಂದರೆ ಪದಗಳನ್ನು ಉಪಯೋಗಿಸಿಕೊಂಡು ನಾವು ಆಟ ಆಡುವುದು. ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಶಿಕ್ಷಕರು ತರಗತಿ ಪ್ರವೇಶಿಸಿದ ತಕ್ಷಣ ಮಕ್ಕಳಿಗೆ ಶುಭೋದಯ ಹೇಳಿದರು. ಪ್ರತಿ ವಾಕ್ಯದಲ್ಲಿ ಐದಕ್ಕಿಂತ ಹೆಚ್ಚು ಪದಗಳಿದ್ದರೆ ಆ ವಾಕ್ಯ ರದ್ದಾಗುವುದು. ವಾಕ್ಯಗಳು ಪುನರಾವರ್ತನೆ ಆಗಕೂಡದು. ತಟ್ಟೆಯಲ್ಲಿ ಬಿಸಿ ಬಿಸಿ ಅನ್ನ ಸಾಂಬಾರು ಬಿದ್ದರೆ ನಾಲ್ಗೆಯಲ್ಲಿ ನೀರೂರುತ್ತದೆ. ಊಟದ ತಟ್ಟೆ ಚೆನ್ನಾಗಿ ತೊಳೆಯಬೇಕು. ವಾಕ್ಯಗಳು ಪುನರಾವರ್ತನೆ ಆಗಬೇಕು. ಇದು ತಪ್ಪಾಗಿರುವುದನ್ನು ಸರಿಪಡಿಸಿ ಬರೆಯಿರಿ. ವಾಕ್ಯಗಳು ಪುನರಾವರ್ತನೆ ಆಗಕೂಡದು. ಪ್ರತಿ ಗುಂಪಿಗೆ ಒಂದು ಗಂಟೆ ಕಾಲ ಅವಕಾಶ ಇರುತ್ತದೆ. ಪ್ರತಿ ಗುಂಪಿಗೆ ಹತ್ತು ನಿಮಿಷ ಕಾಲ ಅವಕಾಶ ಇರುತ್ತದೆ. ಎಲ್ಲ ತರಗತಿಯವರು ಊಟ ಮಾಡುವ ಸಮಯ. ಎಲ್ಲ ತರಗತಿಯವರು ಹರಟೆ ಹೊಡೆಯುವ ಸಮಯ. ಮೆಲ್ಲಗೆ ನಿದ್ದೆ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಮೆಲ್ಲಗೆ ಊಟ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಶಿಕ್ಷಕರು ಮಕ್ಕಳಿಗೆ ಯಾವ ಆಟ ಆಡಿಸುವುದಾಗಿ ಹೇಳಿದರು? ಶಿಕ್ಷಕರು ಮಕ್ಕಳಿಗೆ ಪದಗಳ ಆಟ ಆಡಿಸುವುದಾಗಿ ಹೇಳಿದರು. ಅ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ಏನು ಮಾಡಬೇಕು? ಅ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ವಾಕ್ಯಗಳನ್ನು ಎಣಿಸುತ್ತಿರಬೇಕು. ಯಾವ ಗುಂಪು ಜಯಶಾಲಿಯಾಗಿದೆ ಎಂದು ಶಿಕ್ಷಕರು ಹೇಳಿದರು? ಎರಡು ಗುಂಪು ಜಯಶಾಲಿಯಾಗಿದೆ ಎಂದು ಶಿಕ್ಷಕರು ಹೇಳಿದರು. ಗುಂಪುಗಳಿಗೆ ಯಾವ ವಿಷಯದ ಕುರಿತು ವಾಕ್ಯ ರಚಿಸಲು ತಿಳಿಸಿದರು? ಊಟದ ಬಿಡುವಿನ ವೇಳೆ ವಿಷಯದ ಕುರಿತು ವಾಕ್ಯ ರಚಿಸಲು ತಿಳಿಸಿದರು. ಯಾರು ಯಾರಿಗೆ ಹೇಳಿದರು? ಮಕ್ಕಳೇ, ನಾನು ನಿಮಗೆ ಈ ದಿನ ಪದಗಳ ಆಟ ಆಡಿಸುತ್ತೇನೆ. ಯಾರು ಹೇಳಿದರು? ಶಿಕ್ಷಕರು ಹೇಳಿದರು. ಯಾರಿಗೆ? ಮಕ್ಕಳಿಗೆ. ಆ ಹೊತ್ತಿಗೆ ಹೊಟ್ಟೆ ತಾಳ ಹಾಕುತ್ತಿರುತ್ತದೆ. ಅ ಗುಂಪು ಹೇಳಿದರು ಬ ಗುಂಪಿಗೆ. ಉಣ್ಣುವ ಜಾಗವನ್ನು ಚೆನ್ನಾಗಿ ಶುಚಿಗೊಳಿಸಬೇಕು. ಅ ಗುಂಪು ಹೇಳಿದರು ಬ ಗುಂಪಿಗೆ. ಇನ್ನು ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ನಾನು ದಿನಾಲು ಶಾಲೆಗೆ ಹಾಜರಿರುತ್ತೇನೆ. ಹಾಜರಿ ಮೀನ್ಸ್ ಅಟೆಂಡೆನ್ಸ್, ಅಂದರೆ ನಾನು ದಿನಾಲು ಶಾಲೆಗೆ ಹಾಜರಿರುತ್ತೇನೆ. ಪುನರಾವರ್ತನೆ. ಶಾಲೆಯಲ್ಲಿ ಗುರುಗಳು ಪಾಠವನ್ನು ಪುನರಾವರ್ತನೆ ಮಾಡುತ್ತಾರೆ. ಪುನರಾವರ್ತನೆ ಮೀನ್ಸ್ ರಿಪೀಟ್ ರಿಪೀಟ್. ಜಯಶಾಲಿ. ನಾನು ಶಾಲೆಯಲ್ಲಿ ಓಟದ ಸ್ಪರ್ಧೆಯಲ್ಲಿ ಜಯಶಾಲಿ ಆಗುವೆನು. ಕೆಳಗಿನ ಪದಗಳಿಗೆ ಶಬ್ದಕೋಶ ಬಳಸಿ ಸರಿಯಾದ ಅರ್ಥ ಬರೀರಿ. ತೊಟ್ಟಿ ಮೀನ್ಸ್ ಪುಟ್ ಬುಟ್ಟಿ, ಕೊಳಾಯಿ, ಆಲಿಸು, ಕೇಳು, ಸರದಿ, ಸಾಲು. ಮಾದರಿಯಂತೆ ಕೊಟ್ಟಿರೋ ಪದಗಳ ಸರಿಯಾದ ರೂಪ ಬರೆಯಿರಿ. ಹಟ್ಟರೆ ಮೀನ್ಸ್ ಹರಟೆ, ಶುಚಿಗೊಳಿಸು, ಶುಚಿಗೊಳಿಸು, ವಿಶ್ರಾಂತಿ, ವಿಶ್ರಾಂತಿ. ಕೂಡಿಸಿ ಬರೆಯಿರಿ. ಶುಭ ಪ್ಲಸ್ ಉದಯ ಶುಭೋದಯ, ಕಾಲ ಪ್ಲಸ್ ಅವಕಾಶ ಕಾಲ ಅವಕಾಶ, ನಾಲಿಗೆ ಪ್ಲಸ್ ಅಲ್ಲಿ ನಾಲಿಗೆಯಲ್ಲಿ. ನಿಮಗೂ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.